ಬೋಲೋ. ಓಹೋ, ಅಷ್ಟು ದೂರ. ಓಂ ಶಾಂತಿ. ನಾವೆಲ್ಲರೂ ಸಹ ವ್ಯಸನಮುಕ್ತ ಭಾರತ ಅಭಿಯಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಳ್ಳಿ ಹಳ್ಳಿಗೋಸ್ಕರ ಸಂದೇಶ ಹೇಳಲಿಕ್ಕೆ ಬಂದವರು, ಸಂದೇಶ ಕೊಡ್ಲಿಕ್ಕೆ ಬಂದವರು, ಬೈ ಚಾನ್ಸ್ ಅಚಾನಕ್ಕಾಗಿ ನಾವು ಈ ಕಾವೇರಿ ಹಿನ್ನೆಲೆ ನೀರನ್ನು ನೋಡಲಿಕ್ಕೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ನೋಡ್ಲಿಕ್ಕೆ ಬಂದಿದ್ವು. ಅಲ್ಲಿ ಮಹಾಸಾಗರದಲ್ಲಿ ಒಂದು ಉಪಸಾಗರ ನೋಡ್ಲಿಕ್ಕೆ ಬಂದು ಭಾಳ ಖುಷಿ ಆಯಿತು, ಆನಂದ ಆಯಿತು. ಸಾಗರದಲ್ಲಿ ಮುಳುಗಬೇಕಾದರೂ ಈ ಸಣ್ಣ ನದಿಲಿ ಬಂದು ಈಗ ಸಾಗರದಂತೆ ಅನುಭವ ಮಾಡ್ತಾಯಿದ್ವಿ. ಜ್ಞಾನ ಸಾಗರನ ಮಕ್ಕಳು ನೀರಿನ ಸಾಗರ ದರ್ಶನ ಮಾಡ್ತಾಯಿದ್ವಿ. ಇದು ಒಂದು ವಿಶೇಷ ಖುಷಿ ಸಂತೋಷ ಕೊಡ್ತೈತೆ. ತಾವೆಲ್ಲರೂ ಈ ಕಡೆ ಬಂದಾಗ ನೀವು ಹಾಗೆ ದರ್ಶನ ಕೊಟ್ಟು ಹೋಗಿ. ವೇಣುಗೋಪಾಲ ದೇವಸ್ಥಾನ ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ವಂಡರ್ಫುಲ್ ಆಗಿದೆ. ಆಗ ನೀರಲ್ಲಿ ಮುಳುಗಿತ್ತು ಅಂತ ತೆಗೆದು ಮೇಲೆ ಮಾಡಿ ಪುಣ್ಯಾತ್ಮ ಪುಣ್ಯ ಕಟ್ಕೊಂಡವ್ರೆ ಅಂತ ದರ್ಶನ ಮಾಡಿ ನೀವು ಸಹ ಅಂಥವ್ರಿಗೆ ಆಶೀರ್ವಾದ ಕೊಡಿ. ಅನೇಕರಿಗೆ ಸಾಗರದ ನಿಂತ್ಕೊಂಡು ಯೋಗದಾನ ಮಾಡಿ, ಅನೇಕ ಆತ್ಮಗಳಿಗೆ ಆದ ಸಾಗರದ ಆ ಡ್ಯಾಮ್ ನೀರಿಂದ ಆನಂದವನ್ನು ಅನೇಕರಿಗೆ ಯೋಗದಾನ ಮಾಡಿ. ವಾಟ್ಸಪ್ ಕಳಿಸಿ ಮನಸ್ಸು ಬುದ್ಧಿ ಮುಖಾಂತರ. ತುಂಬ ಚೆನ್ನಾಗಿದೆ. ಹಲೋ, ಹಾಂ,
ಹಿಂಗೆ ಹೋಗೋಣ ಬನ್ನಿ. ಚಪ್ಪಲಿ ಚಪ್ಪಲ್.
ನೀವು ನೋಡ್ತಾ ಇರಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರಿ.
ಮತ್ತೆ ನಾವು ಹಂಗೆ ಬಂದು ಹೋಗಿದ್ರೆ ಆಗ್ತೈತೆ.
ಹಾಗೇನೆ ಹಂಗೆ ಹೋಗಿ ಭಾಳ ಚೆನ್ನಾಗಿದೆ ಡ್ಯಾಮ್ ಇದು. ಬಂದು ನೋಡಿ ತಾವೆಲ್ಲರೂ ಸಹ ಬಂದು, ತುಂಬ ಚೆನ್ನಾಗಿದೆ. BK group ಇದು. ಇಲ್ಲಿ ಮಾಸ್ಟ್ರು ಮಾಸ್ಟ್ರು ಜೋಡಿದ್ದಾರೆ,
ಬನ್ನಿ.
ಮಾಸ್ಟ್ರು ಮತ್ತು ಮಾಸ್ಟ್ರು ಜೋಡಿ, ಸೋಮಣ್ಣ ಸೋಮಣ್ಣ ಜೋಡಿ, ನಾವು ಬಾಬಾದ ಜೋಡಿ ಇದ್ದೀವಿ. ಬೇರೆ ಬೇರೆ ಗ್ರೂಪ್ಸ್ ಸಹ ಬಂದವರೆಲ್ಲ, ಬೇರೆ ಬೇರೆ ಸಂಸ್ಥೆಯವರು. ತುಂಬ ಚೆನ್ನಾಗಿದೆ ನೋಡುವಂಥ ಪ್ರದೇಶ. ಯಾರಾದರೂ ಬಂದು ಈ ಸಮಯದಲ್ಲಿ ಬಂದು ನೋಡಿ. ನೀವು ಸಹ ಸಾಗರ ಹೋಗೋಕ್ಕಾಗಲ್ದವರು ಇದೇ ಒಂದು ಸಾಗರ ಉಪಸಾಗರ ಅಂತ ತಿಳ್ಕೊಂಡು ಇಲ್ಲಿ ಬಾಬು ನೆನ್ಪು ಮಾಡ್ತಾ ಯೋಗದಾನ ಮಾಡ್ತಾ ಬಂದವರಿಗೆಲ್ಲ ನಮ್ಮ ಯೂನಿಫಾರ್ಮ್ ಬ್ಯಾಡ್ಜ್ ಹಾಕೊಂಡು ಇದ್ರ ಮುಖಾಂತರ ಸಂದೇಶ ಕೊಡ್ಬೋದು. ನಾವು ಅದೇ ಕೆಲಸ ಮಾಡ್ತಾಯಿದ್ವಿ. ಇಷ್ಟೊತ್ತಲ್ಲಿ ಹಳ್ಳಿ ಯಾರು ಸಿಗಲ್ಲ ಅಂತ ಡ್ಯಾಮ್ ಹತ್ರ ಬಂದ್ವಿ. ಹಿನ್ನೆಲೆ ನೀರು ನೋಡ್ತಾ ತುಂಬ ಚೆನ್ನಾಗಿದೆ. ನೀವು ಸಹ ಬಂದು ದರ್ಶನ ಮಾಡಿ ಆನಂದ ಪಡಿಬೋದು. ಯೂನಿಫಾರ್ಮ್ ಮುಖಾಂತರ ನಾವು ಸಂದೇಶ ಕೊಡ್ತಾ ಇದೀವಿ, ಮನಸ್ಸಿನ ಮುಖಾಂತರ ಅವರಿಗೆಲ್ಲ ಸಂದೇಶ ನೀಡ್ತಾ ಇದೀವಿ. ನೀವು ನೋಡಿ ಓಂ ಶಾಂತಿ ಬಂದು ಇಲ್ಲಿ ನೋಡ್ತಾರೆ, ಓಂ ಶಾಂತಿ ಇವರು ಓಂ ಶಾಂತಿ ನೋಡ್ತಾರೆ ನೋಡ್ತಾರೆ ನೋಡ್ತಾರೆ. ನಾವು ಅವ್ರು ನೋಡ್ತಾ ಇದೀವಿ, ಅವ್ರು ನೋಡ್ತಾರೆ. ಈ ಥರ ಒಂದು ರೀತಿ ಪಿಕ್ನಿಕ್ ಪ್ರವಾಸ ಮಾಡ್ತಾ ಇದೀವಿ. ಪಂಚಪಾಂಡವರು ಒಟ್ಟು ಅಷ್ಟಶಕ್ತಿ ಬಂದಿದೆ ನಮಗೀಗ. ಅಷ್ಟ ಜನ, 5 ಯಾರು, 4 ಶಿವಶಕ್ತಿಯರು, 3 ಶಿವಶಕ್ತಿ, 4 ಪಾಂಡವ. ಹೌದಾ? 4 ಪಾಂಡವ, 3 ಶಿವಶಕ್ತಿ, 7 ಸಪ್ತಾಹ ಬಂದಿದ್ವಿ. ಒಂದು ವಿಶೇಷ ಆತ್ಮ ಮಿಸ್ ಆಗಿದೆ, ಅದು ಅಲ್ಲಿ ಗಾಡಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಐತೆ. ಹಾಂ, ನೀವು ಚೆನ್ನಾಗಿ ಮಾಡ್ತೀರ ಸರಿ, ಶಾಲೆ ಭಾಷೆ.
ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿರ್ತಕ್ಕಂಥ ಕೃಷ್ಣರಾಜ ಸಾಗರ ಹಿನ್ನೀರಿನ ಮೇಲ್ದಂಡೆಯಲ್ಲಿ ಕಟ್ಟಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ಬಹಳ ಸುಪ್ರಸಿದ್ಧವಾದದ್ದು. 20 ವರ್ಷಗಳ ಹಿಂದೆ ಬರಗಾಲ ಬಂದಂಥ ಸಂದರ್ಭದಲ್ಲಿ ವೇಣುಗೋಪಾಲ ಸ್ವಾಮಿ ದೇವಾಲಯ KRS ಒಳಗಡೆ ಇತ್ತು. ಅದನ್ನು ಮೇಲ್ದರ್ಜೆಗೇರಿಸಿ ಅದ್ಭುತವಾಗಿ ವೇಣುಗೋಪಾಲ ಸ್ವಾಮಿ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿರ್ತಕ್ಕಂಥ ಹರಿಕೋಡೆಯವರು ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿ ಕರ್ನಾಟಕದ ಜನತೆಗೆ ನೋಡುವಂಥ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸೊ ನಾವು ಹಾಗಾಗಿ ಈ ಸ್ಥಳಕ್ಕೆ ಬಂದಿದ್ದೇವೆ. ನಶೆ ಮುಕ್ತ ಭಾರತ ಅಥವಾ ವ್ಯಸನ ಮುಕ್ತ ಭಾರತ ಅಭಿಯಾನವನ್ನು ಪಾಂಡವಪುರ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದು, ನಾವು ಹಳ್ಳಿ ಹಳ್ಳಿಗಳಿಗೆ, ಪ್ರೌಢಶಾಲೆಗಳಿಗೆ, ಪ್ರಥಮ ದರ್ಜೆ ಕಾಲೇಜು ಮತ್ತು PU ಕಾಲೇಜುಗಳಿಗೆ ಭೇಟಿ ಕೊಟ್ಟು ವಿದ್ಯಾರ್ಥಿಗಳಲ್ಲಿ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋದು ಹೇಗೆ ಅಂತ ಸಂದೇಶ ಕೊಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಕೂಡ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಸಾರ್ವಜನಿಕರಿಗೆ ಪಾಂಪ್ಲೆಟ್ಸ್ ಹಂಚೋದ್ರ ಮುಖಾಂತರ ಮತ್ತು ಸಂದೇಶ ಕೊಡೋದ್ರ ಮುಖಾಂತರ ಭಗವಂತ ಶಿವನ ಒಂದು ವಿಚಾರವನ್ನು ಎಲ್ರಿಗೂ ಕೂಡ ಹಂಚ್ತಾ ಇದ್ದೀವಿ. ಓಂ ಶಾಂತಿ, ಧನ್ಯವಾದ.
ಆಮೇಲೆ ಹಳೇದು ಎಲ್ಲಿತ್ತು ಅಂತ ಸ್ವಲ್ಪ ಈ ಕಡೆ ಬಂದು ಹೆಂಗೆ ತೋರಿಸ್ಬೇಡಿ. ಈಗ ಹಳೇದು ಆ ಜಾಗ ಹೇಗಿದೆ, ನಾನು ಕ್ಯಾಮ್ರಾನ ಹಾಕಿ ನೀವು ಮಾಡಿ.
ವೇಣುಗೋಪಾಲ ಸ್ವಾಮಿ ದೇವಾಲಯ ಈ ಭಾಗದಲ್ಲಿತ್ತು, ಮತ್ತು ಆ ಭಾಗದಲ್ಲಿದ್ದಂಥ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದನ್ನು ಸುಮಾರು 10 ವರ್ಷಗಳ ಕಾಲ ನಿರ್ಮಾಣ ಮಾಡಿದ್ದಾರೆ. ಇದನ್ನು ವಿಕಿಪೀಡಿಯಾದಲ್ಲಿ ನೋಡಿದ್ರೆ ಮತ್ತು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಹೆಚ್ಚಿನ ಮಾಹಿತಿನ ತಾವೆಲ್ಲರೂ ಕೂಡ ಪಡ್ಕೊಳ್ಬೋದು. ಹೇಳ್ದೆ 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 ಹೇಳ್ದೆ.
ಆಮೇಲೆ.